Sai tv ಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ red colour subscribe button press ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ.
Sai TV ಜಿಲ್ಲಾ ಸುದ್ದಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘ ಮಿತ್ರ ಬಳಗ ಮಂಡ್ಯ ಹಾಗೂ ಬಿಜಿಎಸ್ ಅಪೋಲೋ ಆಸ್ಪತ್ರೆ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಜಿಲ್ಲಾ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಗಣ್ಯರು ಸಾಮೂಹಿಕವಾಗಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಏನೋ ಎಲ್ಲ ಬೆನ್ನು ಹಾಕೊಂಡು ಅವ್ರ ಬೆನ್ನು ಇವ್ರ ಬರೀ ಬೆನ್ನು ತೆಗಿತಾ.
ಬಂದಿದ್ದಾರೆ. ಇಲ್ಲಿ ECG echo ಎಲ್ಲ ಮಾಡ್ತೀವಿ. ಯಾಕಂದರೆ ಈಗೆಲ್ಲ ನಾವು ನೋಡ್ದಂಗೆ ಹೃದಯದ ಸಮಸ್ಯೆಗಳು ಭಾಳ ಜಾಸ್ತಿ ಆಗ್ತಾ ಬರ್ತಾ ಇದೆ. ಬರೀ ರಿಟೈರ್ಡ್ ಪರ್ಸನ್ಸ್ ಅಂತಲ್ಲ, 23-24 ವರ್ಷಕ್ಕೆಲ್ಲ ಇದಾಗ್ತಾ ಇದೆ. ಅದಕ್ಕೆ ಸೌಲಭ್ಯಗಳನ್ನು ಉಪಯೋಗಿಸಿ ಅಷ್ಟೇ ಹೇಳೋದು. ಸೊ ನಾವು ಇರೋ ತನಕ ನಿಮ್ದು ಏನೇನು ಪ್ರಾಬ್ಲಮ್ ಇದೆ ಇಲ್ಲ ಅಥವಾ ಹೇಳಿ ನಾವು ಇದು ಮಾಡ್ತೀವಿ.
ಇದೇ ವೇಳೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಸಿ ಮಂಜುನಾಥ್ ಮಾತನಾಡಿ, ಸರ್ಕಾರಿ ನೌಕರರು ನಮ್ಮ ಪ್ರಜಾಪ್ರಭುತ್ವದ ಕಾರ್ಯಾಂಗದ ಪ್ರಮುಖರು. ಕಾರ್ಯಾಂಗದ ವ್ಯವಸ್ಥೆಯನ್ನು ಸದೃಢವಾಗಿ 3-4 ದಶಕಗಳ ಕಾಲ ಕೆಲಸವನ್ನು ನಿರ್ವಹಿಸಿ ಈ ನಾಡಿನ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಈ ಹಿರಿಯ ವಯಸ್ಸಿನಲ್ಲೂ ಇಂತಹ ಕಾರ್ಯಗಳನ್ನು ಮಾಡುತ್ತಿರುವುದು ಸಂತೋಷದ ವಿಷಯ ಎಂದರು.
ನಿಮ್ಮ ಹಿರಿಯರು, ನಿಮ್ಮ ಮಿತ್ರರು ಈ ಒಂದು ನಿವೃತ್ತ ನೌಕರರ ಸಂಘವನ್ನು ಮಾಡಿದ್ದಾರೆ. ಆರಂಭದಲ್ಲಿ 4-5 ಜನ ಮಾತ್ರ ಈ ಸಂಘಕ್ಕೆ ಬರ್ತಿದ್ರು. ದಿನೇ ದಿನೇ ಈ ಸಂಘದ ಇದು ಬಲಿಯಾಡತೆ ಜಾಸ್ತಿಯಾಗಿ ಇದರ ಬೆಳವಣಿಗೆ ಅಗಾಧವಾಗಿ ಆಗ್ತಾ ಇರೋದು ಸಂತೋಷಕರ ವಿಚಾರ. ಈ ಸಂಘದ ವತಿಯಿಂದ ಆರೋಗ್ಯ ಶಿಬಿರ ಆಯೋಜಿಸಿ ಪ್ರಸಿದ್ಧ ಆರೋಗ್ಯ ಸಂಸ್ಥೆಯಾದ BGSನ ಖ್ಯಾತ ವೈದ್ಯರನ್ನು ಆಹ್ವಾನಿಸಿ ಆರೋಗ್ಯ ಶಿಬಿರವನ್ನು ಆಯೋಜಿಸಿರುವುದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಹೆಚ್ಚಾಗಿ ದೊರೆಯಲಿ, ಆ ಮೂಲಕ ನಿವೃತ್ತ ನೌಕರರಿಗೂ ಉತ್ತಮವಾದಂಥ ಆರೋಗ್ಯ ಸೇವೆ ಲಭಿಸಲಿ. ನಿಮ್ಮ ಎಲ್ಲ ಚಟುವಟಿಕೆಗಳಿಗೆ ನಮ್ಮ ಸಂಘದ ಪೂರ್ಣ ಬೆಂಬಲ ಮತ್ತು ಸಹಕಾರ ಇರ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ.
ಈ ಸಂದರ್ಭದಲ್ಲಿ ಡಾಕ್ಟರ್ ವಿಶ್ವಾಸ್, ಸಿದ್ದಯ್ಯ, ಅಪ್ಪಾಜಿ, ಮಹಾದೇವು ಸೇರಿದಂತೆ ಹಿರಿಯ ನಿವೃತ್ತ ಸರ್ಕಾರಿ ನೌಕರರಿದ್ದರು.
ಕೆಆರ್ಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧವಾದ ಹೊಸಹೊಳಲು ಗ್ರಾಮದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವವು ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಯಿತು.
ನಾಡಿನ ನಾನಾ ಭಾಗಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಗೋವಿಂದ ಗೋವಿಂದ ವೆಂಕಟರಮಣ ಶ್ರೀನಿವಾಸ ಎಂಬ ಜಯಘೋಷಗಳೊಂದಿಗೆ ಉತ್ಸಾಹದಿಂದ ಶ್ರದ್ಧಾಭಕ್ತಿಯಿಂದ ರಥೋತ್ಸವದಲ್ಲಿ ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಹೊಸಹೊಳಲು ಗ್ರಾಮದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ಇವತ್ತು ಅದ್ಧೂರಿಯಾಗಿ ನಡೀತಾ ಇದೆ. ಈ ಸಂಬಂಧ ಸುಮಾರು ಈ ರಥೋತ್ಸವ ಶುರುವಾಗಿ ಒಂದು ಸುಮಾರು 43 ವರ್ಷಗಳಾಗಿವೆ. 1975ರಿಂದ ಈ ರಥೋತ್ಸವ ಶುರುವಾಗಿದೆ ಅಂದ್ಬಿಟ್ಟು ಒಂದು ಹಿರಿಯರು ಹೇಳ್ತಾರೆ. ಇದು ಶ್ರೀ ಹೊಯ್ಸಳರ ಕಾಲದ ಶ್ರೀ ಲಕ್ಷ್ಮೀನಾರಾಯಣ ನಂಬಿನಾರಾಯಣ ಅಂತ. ನಂಬಿನಾರಾಯಣ ಅಂತಂದ್ರೆ ಈ ದೇವರನ್ನ ಯಾರು ನಂಬಿ ಪೂಜಾ ಪುನಸ್ಕಾರ ಇನ್ನೊಂದು ಮತ್ತೊಂದು ಮಾಡ್ತಾರೆ ಅವ್ರಿಗೆ ಈ ದೇವರು ತುಂಬಾ ಒಳ್ಳೇದು ಮಾಡ್ತಾನೆ ಅನ್ನೋದು ನಂಬಿಕೆ ತುಂಬಾ ಹಿಂದಿನಿಂದಿದೆ. ಆದ್ರಿಂದ ಇದನ್ನ ನಂಬಿನಾರಾಯಣ ಅಂತ ಕರೀತಾರೆ, ಮತ್ತೆ ಲಕ್ಷ್ಮೀನಾರಾಯಣ ಅಂತ ಕರೀತಾರೆ. ಇದು ಸುಮಾರು 1100ನೇ ಇಸ್ವಿಯಲ್ಲಿ ಇದರ ನಿರ್ಮಾಣವನ್ನ ಹೊಯ್ಸಳರ ಅರಸರು ಮಾಡಿದ್ರು ಅಂತ ಒಂದು ದಾಖಲೆ ಇದೆ. ಇದು ಮುಖ್ಯ ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರತಿಷ್ಠಾಪನೆ ಆಗಿದ್ರೆ, ಆ ಕಡೆ ಈ ಕಡೆ ವೇಣುಗೋಪಾಲ ಸ್ವಾಮಿ ಮತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ವಿಗ್ರಹಗಳಿವೆ. ಮತ್ತೆ ಇಲ್ಲಿ ವಿಶೇಷತೆ ಏನಂತಂದ್ರೆ, ಇಡೀ ಪ್ರಪಂಚದಲ್ಲಿ ಪ್ರಹ್ಲಾದನ ಜೊತೆ ಲಕ್ಷ್ಮೀ ನರಸಿಂಹ ಇರ್ತಕ್ಕಂಥದ್ದು ಎರಡೇ ಜಾಗದಲ್ಲಂತೆ. ಅದರಲ್ಲಿ ನಮ್ಮ ಹೊಸೋಳಲು ಕೂಡ, ಹೊಸೋಳು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನನೂ ಕೂಡ ಒಂದು ಅಂದ್ಬಿಟ್ಟು ಒಂದು ಇತಿಹಾಸ ಹೇಳುತ್ತೆ. ಹಾಗಾಗಿ ಇವತ್ತು ತುಂಬ ಅದ್ಧೂರಿಯಿಂದ ನಮ್ಮ ಈ ಲಕ್ಷ್ಮೀನಾರಾಯಣ ಸ್ವಾಮಿ ರಥೋತ್ಸವ ಜರುಗ್ತಾ ಇದೆ. ಎಲ್ಲರಿಗೂ, ಭಕ್ತಾದಿಗಳಿಗೂ, ನಾಡಿನ ಜನತೆಗೂ, ಎಲ್ಲ ನಮ್ಮ ಗ್ರಾಮಸ್ಥರಿಗೂ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಹರೀಶ್ ಅಂತ.
ಇದೇ ಹೊಸೋಳಲು ಗ್ರಾಮದವನು.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಮೂರ್ತಿ, ಮುಜರಾಯಿ ಇಲಾಖೆಯ ರಾಜಸ್ವ ನಿರೀಕ್ಷಕಿ ಚಂದ್ರಕಲಾ, ಪುರಸಭೆ ಮಾಜಿ ಅಧ್ಯಕ್ಷ HK Ashok, ಸದಸ್ಯರಾದ D Premkumar, KS Santosh, KR Hemanth Kumar ಸೇರಿದಂತೆ ಊರಿನ ಮುಖಂಡರು ಭಾಗವಹಿಸಿದ್ದರು.
ಜಿಲ್ಲಾ ಕಾಂಗ್ರೆಸ್ ಸಮಿತಿಯು ಕೆಲವು ಹಿರಿಯ ನಾಯಕರುಗಳನ್ನು ಕೆಲವು ಪಕ್ಷಗಳ ಕಾರ್ಯಕರ್ತರು ಕೇವಲವಾಗಿ ಕಾಣುತ್ತಿರುವುದನ್ನು ಖಂಡಿಸುತ್ತದೆ. ಲೋಕಸಭೆ ಸಾರ್ವತ್ರಿಕ ಚುನಾವಣೆಗೆ ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯು ಸಂಪೂರ್ಣ ಜವಾಬ್ದಾರಿಯಾಗಿರುತ್ತದೆ ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎಲ್ಲಿ ತನಕ ಸೀಟು ಹಂಚಿಕೆ ಅಂತಿಮ ಕೈರುಗೊಳ್ತದೆ ಅಲ್ಲಿ ತನಕಲೂ ಕೂಡ ಪಕ್ಷ ವೇದಿಕೆಯಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಸೀಟು ಹಂಚಿಕೆ ಅಂತಿಮ ಆಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಇವರಿಗೆ ಅದು ನಿಗದಿ ಅಂತ ಆದ ನಂತರ ಆ ಒಂದು ಅಭಿಪ್ರಾಯವನ್ನ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಮ್ಮತದಿಂದ ಬೆಂಬಲಿಸ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಸಂಶಯ ಇಲ್ಲ ಅನ್ನುವಂಥದ್ದನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೀನಿ.
ಕೆಪಿಸಿಸಿ ಅಧಿಕಾರನೇ ಕೊಟ್ಟಿಲ್ಲ ಸಭೆ ನಡೆಸಿ ಅಂತ. ಡಿ.ಕೆ. ಶಿವಕುಮಾರ್ ಸಭೆ ಕರೆದಿದ್ದು ತಪ್ಪಲ್ವಾ?
ಅದನ್ನ ನಾನು ಬೆಂಗಳೂರು ಮಾಧ್ಯಮದವರಿಗೆ ಅಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟೆ. ಕೆಲವು ತಪ್ಪು ಮಾಹಿತಿನೂ ಕೂಡ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳಿದೆ. ಅಲ್ಲಿ ಎಲ್ಲರೂ ಕೂಡ ಬಂದಿದ್ದಾಗಲೂ ಕೂಡ ಗೈರು ಅನ್ನುವಂಥದ್ದನ್ನ ಪಾಯಿಂಟ್ ಔಟ್ ಮಾಡಿದ್ರು. ಇಲ್ಲ ಇಲ್ಲ, ಬೆಂಗಳೂರು ಮೀಡಿಯಾದವರು ಅವ್ರ ಐಡಿಯಾ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮಂಡ್ಯ ಅಲ್ಲ, ನಾನು ಬಂದೆ ಅಲ್ಲಿಗೇನೆ ಅದನ್ನೇ ಹೇಳ್ತೀನಿ, ಅದನ್ನ ಸ್ಪಷ್ಟೀಕರಣ ಕೊಟ್ಟೆ.
ನಾನು ಅದೆಲ್ಲ ಕೇಳ್ತಾ ಇಲ್ಲ.
ಜೊತೆಗೆ ಸನ್ಮಾನ್ಯ ನಮ್ಮ ನಾಯಕರಾದ DK Shivakumar ಅವರು ಪ್ರಾರಂಭಕ್ಕೆ ಹೇಳಿದ್ದಾರೆ, ಮಂಡ್ಯದ ಕೆಲವು ನಾಯಕರುಗಳು ಭೇಟಿಗೆ ಬಂದಿದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಅದು ಅಧಿಕೃತವಾಗಿ ಆಹ್ವಾನ ಕೊಟ್ಟು ನಾನು ಮಾಡ್ತಾ ಇದ್ದೀನಿ ಅನ್ನುವಂತ ಮಾಹಿತಿನ ಮೀಡಿಯಾ ಕೊಟ್ಟು ಕರೆದಿರ್ತಕ್ಕಂಥ ಸಭೆ ಅಲ್ಲ.
ಮೀಡಿಯಾದವ್ರಿಗೆಲ್ಲ ನೀವು ಮುಖಂಡರ ಸಭೆ ಕರೆದಿರೋದು.
ಕರೀತಾರೆ ಅವರು ಒಂದ್ ನಿಮಿಷ ಮಂಜಣ್ಣ, ಸರಿ ಸರಿ,
ಮುಖಂಡರ ಸಭೆ ಕರಿಬೇಕು ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರದ್ದು ಪರ್ಮಿಷನ್ ಬೇಕು.
ಅವರು
ದಿನೇಶ್ ಗುಂಡೂರಾವ್ ಡೆಲ್ಲಿಲಿರುವಾಗ ಅವರೇ ದುಡ್ಡು ಕೊಟ್ಟವರಲ್ಲ ರಾಹುಲ್ ಗಾಂಧಿಗೆ, ಸಿದ್ದರಾಮಯ್ಯನೂ ಹೇಳಿದಾರೆ ನೀವು.
ಅದೆಲ್ಲವೂ ಕೂಡ ಪಕ್ಷ ವೇದಿಕೆಯಲ್ಲಿ ಚರ್ಚೆ ಆಗ್ತದೆ. ಅದರಿಂದ ನಾವು ತಮ್ಮಗಳ ಜೊತೆ ಹಂಚ್ಕೊಳ್ಳಿಕ್ಕೆ ಸಂಪೂರ್ಣವಾದ ಅಭಿಪ್ರಾಯನ ಆಗಲ್ಲ. ಆ ರೀತಿ ಯಾವುದೇ ಗೊಂದಲಕರವಾದ ವಿಚಾರ ಇಲ್ಲ. ಅದೆಲ್ಲವನ್ನೂ ಕೂಡ ಸ್ಪಷ್ಟೀಕರಣ ಕೊಡ್ಲಿಕ್ಕೆ ತಮ್ಮೆದುರಿಗೆ ಬಂದಿರತಕ್ಕಂಥದ್ದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ನಾಯಕರುಗಳು, ಇದೇ ವ್ಯಕ್ತಿಗಳು ಯಾವಾಗಲಾದ್ರೂ ಬೇಕಾದ್ರೆ ಚರ್ಚೆಗೋಸ್ಕರ ಮೀಟಿಂಗ್ ಕರೀತಕ್ಕಂಥದ್ದನ್ನ ನಾವು ಆ ಅಗೌರವ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈಗ ನಾವು ಮೀಟಿಂಗ್, ಈಗ ನಮ್ಮ ಬ್ಲಾಕ್ ಅಧ್ಯಕ್ಷರು ಸಿದ್ದರಾಮಯ್ಯ ಅವರು ಒಂದು ಮೀಟಿಂಗ್ ಕರೀತಾರೆ ಅನ್ಕೊಳ್ಳಿ, ಯಾಕೆ ಕರೆದ್ರು ಅನ್ನೋಕ್ಕಾಯ್ತದ?
ನೀವು ಅವರು ತಪ್ಪು ಮಾಡೋರಲ್ಲ.
ಪಕ್ಷದ ಹಿತದೃಷ್ಟಿಯಿಂದ ಕರೆದಿರ್ತಾರೆ, ಚುನಾವಣೆ ಹಿತದೃಷ್ಟಿಯಿಂದ ಕರೆದಿರ್ತದೆ. ಅದನ್ನ ಆ ರೀತಿ ನಾವೇನು ಅನ್ಕೊಳ್ಳೋ ಅವಶ್ಯಕತೆ
ಅಯ್ಯೋ ಸ್ವಾಮಿ, ಅವ್ರ ಜಿಲ್ಲಾ ಉಸ್ತುವಾರಿನೂ ಅಲ್ಲ, ಏನೂ ಅಲ್ಲ, ಅವ್ರು ಬೇರೆ ಜಿಲ್ಲೆಯವರು, ಅವ್ರ ಕೈಯಲ್ಲಿ ಏನೈತೆ
ಇಲ್ಲ. ಅವ್ರ ಹಿರಿಯ ನಾಯಕರು ಅಲ್ಲ, ಅವ್ರ ಹಿರಿಯ ನಾಯಕರು ಅವರು ಮಂಡ್ಯ ಜಿಲ್ಲೆದಲ್ಲ, ಬೆಳಗಾಂದಲ್ಲ, ಬೀದರ್ದಲ್ಲ, ಕೋಲಾರದಲ್ಲ, ಈ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಾದ್ರೂ ಪಕ್ಷದ ಹಿತಕ್ಕೆ ಪೂರಕವಾಗ್ತಕ್ಕಂಥ ಚರ್ಚೆ ಮಾಡೋದನ್ನ ನಾವು ಬಹಳ ಸ್ವಾಗತಿಸ್ತೀವಿ.
8 ಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳು ಇಲ್ಲಿ ಪಾಲ್ಗೊಳ್ತಾರ ಸರ್? ಈಗ ಪಾಲ್ಗೊಳ್ತಾರ ಅಂತ ಈಗ.
ಪಾಲ್ಗೊಂಡಿದ್ರು, ಅನುಮಾನವೇ ಇಲ್ಲ. ಪಕ್ಷದ ನಿಲುವಿಗೆ ಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ಸೀಟ್ ಹಂಚಿಕೆ ಆದ ನಂತರ ಸ್ಥಾನ ಹೊಂದಾಣಿಕೆಯಾಗಿ ಇಂಥ ಸ್ಥಾನಗಳು ಇಂತಿಂಥ ಲೋಕಸಭಾ ಕ್ಷೇತ್ರಗಳು ಮೈತ್ರಿ ಸರ್ಕಾರದ ಇವರ ಒಂದು ಒಳಪಟ್ಟದು ಅಂತ ನಂತರ ಅವರು ಕೂಡ ಎಲ್ಲರೂ ಕೂಡ ಚುನಾವಣಾ ಕ್ರಿಯಾಶೀಲತೆಗೆ ಬದ್ಧರಾಗಿರ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಅನುಮಾನ ಇಲ್ಲ.
ಈಗ ಆ ಲೆವೆಲ್ ನಾಯಕರುಗಳು ಬರಲ್ಲ ಸರ್. ಈ ಎರಡನೇ ಹಂತ ಮೂರನೇ ಹಂತ ಏನಿರ್ತಾರೆ ಅವ್ರು ಯಾರನ್ನೂ ಕೇಳಲ್ಲ. ಇವತ್ತಿಂದಾನೇ ಅನ್ಕೊಳ್ಳೋಣ, ಒಂದ್ ವೇಳೆ ಅವ್ರು ಬಹಿರಂಗವಾಗಿ ಸುಮಲತಾ ಅವ್ರಿಗೆ ಪ್ರಚಾರ ಮಾಡೋದು ಇದು ಈ ತರ ಮಾಡಿದ್ರೆ ಶಿಸ್ತು ಕ್ರಮ ಏನು ಸರ್?
ಒಂದು ವಿಚಾರ ನಾನು ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯಮಾಡಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಸ್ಥಾನ ಹೊಂದಾಣಿಕೆ ಆದ ನಂತರ ಶ್ರೀಮತಿ ಅಂಬರೀಷ್ ಅವರು ಕೂಡ ನಮ್ಮ ಪಕ್ಷದಲ್ಲಿ ಆಕಾಂಕ್ಷಿತರು.
ಆಯ್ತು ಸರ್, ನಿಮ್ಮ
ಅದು ಹೊಂದಾಣಿಕೆ ಆದ ನಂತರ ಈ ರೀತಿ ಗೊಂದಲಕರವಾದ ಮತ್ತೊಂದು ವಾತಾವರಣ ನಿರ್ಮಾಣ ಆದ್ರೆ ಮತ್ತೆ ನಿಮ್ಮ ಎದುರುಗಡೆ ಚರ್ಚೆಗೆ ಬರ್ತೀನಿ.
ಈಗ ಆಯ್ತು.
ಈಗ ಸ್ಥಾನ ಹೊಂದಾಣಿಕೆ ಆಗ ತನಕ ಪಕ್ಷದ ನಿಲುವಿಗೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಲ್ಲಾ ನಾಯಕರುಗಳು, ಮುಖಂಡರು, ಕಾರ್ಯಕರ್ತರುಗಳು ಬದ್ಧರಾಗಿರ್ತಾರೆ ಅನ್ನುವಂಥದ್ದನ್ನ ನಿಮ್ಮ ಮೂಲಕ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಹಿರಿಯ ನಾಯಕರ ಬಗ್ಗೆ ಅಗೌರವವಾಗಿ ಮಾತಾಡ್ತಕ್ಕಂಥದ್ದನ್ನ ಕಡಾಖಂಡಿತವಾಗಿ ಖಂಡಿಸ್ತದೆ. ಇದು ಪುನರಾವರ್ತನೆ ಆಗಬಾರ್ದು ಅಂತ ಅವ್ರಿಗೆ ಎಚ್ಚರಿಕೆ ಮನವಿ ಮಾಡ್ತೀನಿ.
ಈಗ ಒಂದ್ ವೇಳೆ ಮೈತ್ರಿಯಾಗಿ JDS
ಅದು ನೋಡೋಣ. ಪ್ರೀಮೆಚೂರ್ ಕ್ವಶನ್ ಬೇಡಿ, ಪ್ರೀಮೆಚೂರ್ ಕ್ವಶನ್ ಬೇಡಿ. ಮೈತ್ರಿ ಆದ ನಂತರ ಪಕ್ಷದ ನಿಲುವಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅಂತ ನಿಮ್ಗೆ ಹೇಳ್ತಾ ಇದ್ದೀವಿ.
ಈಗ
ಆ ನಂತರ ನಡೀತಕ್ಕಂಥ ಪ್ರಕ್ರಿಯೆ ಸಂಬಂಧಪಟ್ಟಂಗೆ ನಾನು ಮತ್ತೊಮ್ಮೆ ಮಾಧ್ಯಮ ಸ್ನೇಹಿತರಿಗೆ ಚರ್ಚೆ ಮಾಡ್ತೀನಿ.
ನಾನು ಹೇಳ್ತಾ ಇರೋದು ಮೈತ್ರಿ ಆಗಿದ್ದೇ ನಿಜ ಆದಲ್ಲಿ JDS ಬೆಂಬಲಿಸಕ್ಕೆ ನೀವು ಸಿದ್ಧರಿದ್ದೀರಾ?
ಅನುಮಾನವೇ ಇಲ್ಲ. ಪಕ್ಷ ಏನ್ ನಿರ್ಧಾರ ತಗೋತದೋ ಅದಕ್ಕೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಎಲ್ಲ ನಾಯಕರುಗಳು, ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳು ಖಂಡಿತವಾಗಲೂ ಕೂಡ ಬದ್ಧರಾಗಿದ್ದೇವೆ. ಅದ್ರ ಬಗ್ಗೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಅನುಮಾನ ಇಲ್ಲ.
ಸರ್ ಅಧ್ಯಕ್ಷ, ಕೆಲವು.
ಗೋಷ್ಠಿಯಲ್ಲಿ ರುದ್ರಪ್ಪ, ಅಶೋಕ್, ರಾಮಕೃಷ್ಣ, ಸಿದ್ದಪ್ಪ, ದ್ಯಾವಪ್ಪ ಇದ್ದರು.
ಕೆಆರ್ಪೇಟೆಯಲ್ಲಿ 138 ಲಕ್ಷ ರು ತೆರಿಗೆ ಬಾಕಿ ಉಳಿಸಿಕೊಂಡಿರುವ 398 ವಾಹನಗಳ ಪತ್ತೆಗೆ ನಾಗಮಂಗಲ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯ ಅಧೀಕ್ಷಕ ಎಂಜಿಎಸ್ ಪ್ರಸಾದ್ ಕಾರ್ಯಾಚರಣೆ ನಡೆಸಿದರು.
ನೀನು ಈ ಕಡೆ ಬರ್ಪ, ಈ ಕಡೆಗೆ.
ಇದೇ ವೇಳೆ ಪ್ರಸಾದ್ ಮಾತನಾಡಿ, ಮಾರ್ಚ್ 31ರ ಒಳಗೆ ವಾಹನಗಳ ಮಾಲೀಕರು ಬಾಕಿ ಉಳಿಸಿಕೊಂಡಿರುವ ತಮ್ಮ ವಾಹನಗಳ ತೆರಿಗೆಯನ್ನು ಪಾವತಿಸದೆ ವಾಹನಗಳನ್ನು ರಸ್ತೆಗಳಲ್ಲಿ ಓಡಾಡಿಸಿದರೆ ಅವುಗಳನ್ನು ವಶಪಡಿಸಿಕೊಳ್ಳಲಾಗುತ್ತದೆ. ತೆರಿಗೆ ವಂಚಿಸುವ ವಾಹನಗಳ ಮಾಲೀಕರ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಪಾವತಿಸುವಂಥ ಒಟ್ಟು 1750 ವಾಹನಗಳಿವೆ. ಈ ಪೈಕಿ ಇತ್ತೀಚಿನ ಒಂದು ಪರಿಶೀಲನೆಯಿಂದ ಒಂದು 398 ಸಾರಿಗೆ ವಾಹನಗಳು, ಒಟ್ಟಾರೆ 1,38,00,000ಗಳಷ್ಟು ತೆರಿಗೆ ಬಾಕಿ ಇರುವುದು ಕಂಡುಬಂದಿದೆ. ಪ್ರಸ್ತುತ ನಮ್ಮ ಕಚೇರಿಗೆ ಈ ವರ್ಷ 15 ಕೋಟಿ 15 ಲಕ್ಷ ರುಗಳ ಸಂಗ್ರಹ ಮಾಡುವ ಒಂದು ಗುರಿ ಇದೆ. ನಾವು ಫೆಬ್ರವರಿ 2019ರ ಅಂತ್ಯಕ್ಕೆ 13 ಕೋಟಿ 57 ಲಕ್ಷ ರಾಜಸ್ವವನ್ನು ಸಂಗ್ರಹ ಮಾಡಿದ್ದೇವೆ. ಇನ್ನು 1 ಕೋಟಿ 88 ಲಕ್ಷ ರುಗಳಷ್ಟು ಒಂದು ಸಂಗ್ರಹ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಈ ಒಂದು ನಿಟ್ಟಿನಲ್ಲಿ ತೆರಿಗೆ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥ ಸಾರಿಗೆ ವಾಹನಗಳ ಎಲ್ಲ ಮಾಲೀಕರಿಗೆ ಪತ್ರವನ್ನು ಬರೆಯಲಾಗಿದೆ. ಅವರಿಗಾಗಿ ಒಂದು ಸಭೆಯನ್ನು ಕೂಡ ನಡೆಸಲಾಗಿದೆ. ಪ್ರತಿಯೊಬ್ಬರಿಗೂ ತಗದೆ ನೋಟಿಸನ್ನು ನೀಡಲಾಗಿದೆ. ಇಷ್ಟನ್ನು ಮೀರಿದ ನಂತರ ಇನ್ನೂ ವಾಹನದ ತೆರಿಗೆ ಸಂಗ್ರಹ ಆಗದೇ ಇರುವ ಕಾರಣ ಸ್ವತಃ ನಾವೇ ಅವರ ಮನೆ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಮನವೊಲಿಸಿ ತೆರಿಗೆಯನ್ನು ಪಾವತಿಸಬೇಕು, ಸರ್ಕಾರದ ಒಂದು ಆಡಳಿತಾತ್ಮಕ ಪ್ರಗತಿಗೆ ಸಹಕಾರ ನೀಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಈ ತಿಂಗಳ 15ನೇ ತಾರೀಕಿನ ಒಳಗೆ ಯಾವ ತೆರಿಗೆ ಬಾಕಿದಾರರು ತಮ್ಮ ತೆರಿಗೆಯನ್ನು ಪಾವತಿಸುವುದಿಲ್ವೋ ಅಂತರ ವಿರುದ್ಧ ಸ್ಥಳೀಯ ನ್ಯಾಯಾಲಯಗಳಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗುತ್ತೆ. ತದನಂತರ ಕಂದಾಯ ಇಲಾಖೆಯಿಂದ ಭೂ ಕಂದಾಯದ ರೀತಿಯಲ್ಲಿ ಅದನ್ನು ವಸೂಲಿ ಮಾಡಬೇಕಾಗುತ್ತೆ. ಈಗ ನಮ್ಮ ತೆರಿಗೆ ವಂಚಿಸಿ ಓಡಾಡ್ತಾ ಇರ್ತಕ್ಕಂಥ ವಾಹನಗಳನ್ನ ವಶಪಡಿಸಿಕೊಳ್ತಾರೆ. ತದನಂತರ ವಶಪಡಿಸಿಕೊಂಡ ನಂತರ ಅವರ ಮೇಲೆ ಕಾನೂನು ಕ್ರಮವನ್ನ ಜರುಗಿಸ್ತಾರೆ. ಆದ್ರಿಂದ ಯಾವುದೇ ವಾಹನ ಮಾಲೀಕರು ತೆರಿಗೆಯನ್ನು ಪಾವತಿಸದೆ ಹಾಗೆ ವಾಹನವನ್ನು ಚಲಾವಣೆ ಮಾಡಬಾರದು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀರಂಗಪಟ್ಟಣ ತಾಲೂಕು ಕೋಡಿಶೆಟ್ಟಿಪುರ ಗ್ರಾಮದಲ್ಲಿ ಗ್ರಾಮ ದೇವತೆ ಮಾರಮ್ಮ ದೇವರ ಪುನರ್ ಪ್ರತಿಷ್ಠಾಪನೆ ಹಾಗೂ ನವಗ್ರಹ ದೇವರ ಪ್ರತಿಷ್ಠಾಪನೆ ಶ್ರದ್ಧಾಭಕ್ತಿಯಿಂದ ನಡೆಯಿತು.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿದರು. ದೇವಾಲಯದ ಆವರಣದಲ್ಲಿ ಹೋಮ ಹವನಗಳು ನಡೆದವು. ಈ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್, ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯ, ಮಾಜಿ ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿದ್ದರು.
ಬೇಬಿ ಬೆಟ್ಟದ ಶ್ರೀ ರಾಮಯೋಗೀಶ್ವರ ಮಠದ ಪೀಠಾಧ್ಯಕ್ಷರಾದ ಶ್ರೀ ಗುರುಸಿದ್ದೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ಬೇಬಿ ಬೆಟ್ಟದ ಕೆರೆಯಲ್ಲಿ ದೇವರ ತೆಪ್ಪೋತ್ಸವ ಭಕ್ತಿಪೂರ್ವಕವಾಗಿ ನಡೆಯಿತು.
ಶಿವಾಯ ನಮಃ ಶಿವಾಯ नमः शिवाय नमः ॐ नमः।
ಶ್ರೀ ಗುರುಸಿದ್ದೇಶ್ವರ ಸ್ವಾಮೀಜಿ, ತಾಲೂಕು ಪಂಚಾಯಿತಿ ಇಒ ಮಹೇಶ್, ಉಪವಿಭಾಗಾಧಿಕಾರಿ ವಿಆರ್ ಶೈಲಜಾ, ಜಾತ್ರಾ ಸಮಿತಿ ಮುಖಂಡ ನಾಗಣ್ಣ ನೇತೃತ್ವದಲ್ಲಿ ಸಂಪ್ರದಾಯದಂತೆ ಸಿದ್ದಲಿಂಗೇಶ್ವರ ಉತ್ಸವ ಮೂರ್ತಿಯೊಂದಿಗೆ ತೆಪ್ಪದಲ್ಲಿ 3 ಸುತ್ತು ಪ್ರದಕ್ಷಿಣೆ ಹಾಕಿ ದೇವರಿಗೆ ಪೂಜೆ ಸಲ್ಲಿಸಿದರು.
ऋषिवरमानसहंसचराचर जनन स्थितिलय कारणभो साम्ब सदा शिव शम्भो शङ्कर शरणं मे तव चरणयुगम्। अन्तःकरणविशुद्धिं भक्तिं चत्वारि सदा शिव शम्भो शङ्कर शरणं मे तव चरणयुगम्। शिवाय नमः शिवाय नमः शिवाय नमः नमः शिवाय शिवाय नमः शिवाय नमः शिवाय नमः नमः शिवाय।
ಈ ಸಂದರ್ಭದಲ್ಲಿ ಜಾತ್ರೆಗೆ ಸೇವೆ ಸಲ್ಲಿಸಿದ ಸೇವಕರನ್ನು ಅಭಿನಂದಿಸಲಾಯಿತು.
ಇಲ್ಲ. ಯಾಕಂದ್ರೆ ನೀವು ನೋಡಿದಾಗೆ ಕೆರೆಯಲ್ಲಿ ಎಷ್ಟು ಗಿಡಗಂಟಿಗಳು ಬೆಳ್ಕೊಂಡಿದ್ವು ಅಂದ್ರೆ ಇಷ್ಟು ಕಟ್ಟೆ ಇದಾವಂತ ನನಗೆ ಗೊತ್ತಾಗಿರ್ಲಿಲ್ಲ. ಸುಮಾರು ಇಲ್ಲಿ ಎಲ್ಲ ಸುತ್ತಾಡಿದೀವಿ ನಾವು, ಅಷ್ಟೊಂದು ಕಟ್ಟೆಗಳನ್ನು ಕಟ್ಟಿಸಿ ಕೆರೆಯನ್ನ ಮಾಡಿರ್ತಾರೆ ಅಂತಕ್ಕಂಥದ್ದು ನಮ್ಗೆ ವಿಷಯನೇ ಗೊತ್ತಿರ್ಲಿಲ್ಲ. ಇವತ್ತು ನೋಡಿ ತುಂಬಾ ಸಂತೋಷ ಆಯ್ತು. ಹಾಗಾಗಿ ಬೇಬಿ ಬೆಟ್ಟದ ಜಾತ್ರೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮವನ್ನ ಏನು 8-9 ದಿನಗಳ ದಿನ ಏನು ಬೇಬಿ ಬೆಟ್ಟದ ಜಾತ್ರೆ ತುಂಬಾ ಅದ್ದೂರಿಯಾಗಿ ಎಲ್ಲಾ ಕಡೆಯಿಂದ ಒಂದು ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂತಹ ಜಾತ್ರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಜಾತ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆದು ಎಲ್ಲಾ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಲಿ. ಮುಂದಿನ ದಿನಮಾನಗಳಲ್ಲಿ ಬೇಬಿ ಬೆಟ್ಟದ ತೆಪ್ಪೋತ್ಸವ ಇನ್ನೂ ಅದ್ದೂರಿಯಾಗಿ ನಡಿಬೇಕಂತಕ್ಕಂಥ ನಮ್ಮ ಅಭಿಲಾಷೆ ಇದೆ.
ಮದ್ದೂರು ಪಟ್ಟಣದ HKV ನಗರದ ಶಾಂತಿ ಫಾರಂನಲ್ಲಿ ಮಹಿಳಾ ಸಬಲೀಕರಣ ಕೋಶ HK Veeranagouda college ಮತ್ತು ಇನ್ನರ್ವಿಲ್ ಸಂಸ್ಥೆ ವತಿಯಿಂದ ಕೀರ್ತಿಶೇಷ ಶ್ರೀಮತಿ ಶಾಂತಿನಾ ಭದ್ರಯ್ಯ ಸ್ಮರಣೆಯ ಅಂಗವಾಗಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು.
ಕಾರ್ಯಕ್ರಮವನ್ನು ಕೆಟಿ ಪ್ರಮೀಳಾ, ಡಿಸಿ ತಮ್ಮಣ್ಣ ಉದ್ಘಾಟಿಸಿದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿಜಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಡಿಟಿ ಸೌಮ್ಯ ರಮೇಶ್ ಮಾತನಾಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಹೆಣ್ಣು, ತಾಯಿ, ಅಕ್ಕ, ಅತ್ತಿಗೆ, ತಂಗಿ ಹಾಗೂ ಹೆಂಡತಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಮೂಲಕ ಗಂಡಸಿನ ಯಶಸ್ವಿಗೆ ಪಾತ್ರಳಾಗುತ್ತಾಳೆ. ಪ್ರತಿ ಗಂಡಸಿನ ಯಶಸ್ಸಿನ ಹಿಂದೆ ಮಹಿಳೆ ಇರುತ್ತಾಳೆ. ಇಂತಹ ಮಹಿಳೆಯನ್ನು ಪ್ರತಿಯೊಬ್ಬರೂ ಗೌರವಿಸಬೇಕು ಮತ್ತು ಆರಾಧಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಚಿಕ್ಕಮರಳಿ ಬೋರೇಗೌಡ, ಹಿರಿಯ ಗಾಂಧಿವಾದಿ ಕೆಟಿ ಚಂದ್ರು, ಎಂಎಚ್ ಚೆನ್ನೇಗೌಡ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಂ ಸ್ವರೂಪ್ ಚಂದ್, ಕಾರ್ಯದರ್ಶಿ C Apoorva Chandru, US Shivakumar, Rekha, Ningaraju, Soumya, Umesh, professor Srilatha ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ತಾಲೂಕಿನ ಗವಿಮಠ ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಯುವಜನತೆ ಮತ್ತು ಜವಾಬ್ದಾರಿ ಕುರಿತು ಆಯೋಜಿಸಿದ್ದ 4 ದಿನಗಳ ಜಾಗೃತಿ ಶಿಬಿರ ನಡೆಯಿತು.
ಇದೇ ವೇಳೆ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ, ರಾಜ್ಯಮಟ್ಟದ ತರಬೇತುದಾರರಾದ ವಿಠಲಾಪುರ ಜಯರಾಮ್ ಮಾತನಾಡಿ, ಯುವಜನರು ಸಾಧಿಸುವ ಛಲವನ್ನು ಮೈಗೂಡಿಸಿಕೊಂಡು ಆತ್ಮವಿಶ್ವಾಸದಿಂದ ಮುನ್ನಡೆದು ಗುರಿ ಸಾಧನೆಯತ್ತ ಹೆಜ್ಜೆ ಹಾಕಬೇಕು. ಯುವಜನರು ಕ್ಷಣಿಕ ಸುಖದ ಆಸೆಗಾಗಿ ಒಳಗಾಗಿ ಅಡ್ಡದಾರಿಯನ್ನು ಹಿಡಿದು ಸಮಾಜ ಕಂಟಕರಾಗದೆ ಕಷ್ಟಪಟ್ಟು ದುಡಿದು ಜೀವನ ನಡೆಸಬೇಕು ಎಂದು ಕಿವಿಮಾತು ಹೇಳಿದರು.
ಅನ್ನೋದು ನನ್ನ ವೈಯಕ್ತಿಕ ಅಡ್ಡಿ ಆಯ್ತದೆ. ನೀವು ಇನ್ನೊಬ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳೋದು ತಪ್ಪು. ನಿಮ್ಮಲ್ಲೇ ಲೋಪ ಇಟ್ಕೊಂಡು ಅದು ಯಾಕೆ ಹೇಗೆ ಇದು ಮಾಡ್ತೀರಿ ಅಂತ ಹೇಳಿ ಇಲ್ಲಿ ಕೆಲವು ಸಿಗ್ನಲ್ ಕಮ್ಯುನಿಕೇಶನ್ ಗೇಮ್ ಆಡಿಸಿ, ಒನ್ ವೇ ಕಮ್ಯುನಿಕೇಶನ್ ಗೇಮ್ ಆಡಿಸಿ, ಟೂ ವೇ ಕಮ್ಯುನಿಕೇಶನ್ ಗೇಮ್ ಆಡಿಸಿ, ಬರವಣಿಗೆ ಸಂವಹನ ಹೆಂಗಿರ್ಬೇಕು, ಬರವಣಿಗೆ ಅಂದರೆ ಹೆಂಗಿರ್ಬೇಕು, ಮತ್ತು ನೀವು ಓದೋದನ್ನ ಚೆನ್ನಾಗಿ ಒಳ್ಳೆಯ ಓದುಗರೆ, ಒಳ್ಳೆಯ ಹೇಳುಗರೆ, ಒಳ್ಳೆಯ ಕೇಳುಗರೆ, ಇವನ್ನೆಲ್ಲ ಕೇಳಿ ಎಸ್ ನಾವೆಲ್ಲ ಒಳ್ಳೆಯ ಓದುಗರು, ಒಳ್ಳೆಯ ಕೇಳುಗರು, ಒಳ್ಳೆಯ ಹೇಳುಗರು ಅಂತ ಉತ್ತರ ಕೊಟ್ಟಿದ್ರು. ಅವ್ರಿಗೆ ಅದಕ್ಕೆ ಒಂದೊಂದು ಪ್ರಾಕ್ಟಿಕಲ್ ಆಗಿ ಕೊಟ್ಟಾಗ ಎಲ್ಲರೂ ತಪ್ಪು ಮಾಡಿದ್ರು, ಕೊನೆಗೆ ಅವ್ರಿಗೆ ನಾಚಿಕೆ ಆಯಿತು, ನಾವು ಒಳ್ಳೆಯ ಓದುಗರಲ್ಲ, ಕರೆಕ್ಟಾಗಿ ಓದಬೇಕು, ಒಳ್ಳೆಯ ಕೇಳುಗರಲ್ಲ, ನಾವು ಕರೆಕ್ಟಾಗಿ ಕೇಳ್ಕೋಬೇಕು, ಒಳ್ಳೆಯ ಹೇಳುಗರಲ್ಲ, ನಾವು ಒಳ್ಳೆ. ಹಾಗಾಗಿ ಈ ಕಮ್ಯುನಿಕೇಶನ್ ಸ್ಕಿಲ್ಸಲ್ಲಿ ಹಲವಾರು ಗೇಮ್ಗಳನ್ನು ನಾವು ಆಯೋಜನೆ ಮಾಡಿ ಎಲ್ಲಿ ತಪ್ಪಾಯ್ತದೆ ಏನಾಯ್ತದೆ ಅನ್ನೋದನ್ನೆಲ್ಲ one by one, one by one ಅವ್ರಿಗೆ ವಿವರವಾಗಿ ಕೊಟ್ಟು, ಮತ್ತೆ what is problem.
ಇದೇ ವೇಳೆ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ದುಡಿಯುವುದಾಗಿ ಯುವಜನರು ಪ್ರಮಾಣ ಸ್ವೀಕರಿಸಿದರು.
ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ, ಗುರು ಹಿರಿಯರಿಗೆ ವಿಧೇಯರಾಗಿ, ಕಿರಿಯರಿಗೆ ಒಳ್ಳೆಯ ಮಾರ್ಗದರ್ಶಕರಾಗಿ.
ಮಾಡ್ಕೋಬೇಕು. ನನ್ನ ಹವ್ಯಾಸಗಳನ್ನ ಏನೇನನ್ನ ಜಾಸ್ತಿ ಮಾಡ್ಕೋಬೇಕು, ನನ್ನಲ್ಲಿರುವಂಥ ನೆಗೆಟಿವ್ ಪಾಯಿಂಟ್ಸ್ನ ಪಾಸಿಟಿವ್ ಆಗಿ ಮಾಡಿಕೊಂಡು ಅದರಲ್ಲಿರುವಂಥ ಥ್ರೆಟ್ಸ್ಗಳನ್ನ ರಿಮೂವ್ ಮಾಡ್ಕೊಂಡು ಬರೋವಂಥದ್ದು ಅಂತ. ಇಲ್ಲಿಗೆ ಬಂದು ಗುರಿ ಅಂದ್ರೇನು, ಸಾಧನೆಯ ಗುರಿ ಅಂದ್ರೇನು, ತರಬೇತಿ ಅಂದ್ರೇನು, ಮತ್ತು ನಮಗೆ ಸ್ಮಾರ್ಟ್ ಅನ್ನೋವಂಥದ್ರಲ್ಲಿ ಸಿಗುವಂಥದ್ದೇನು, ಟ್ಯಾಲೆಂಟು, ಆ್ಯಟಿಟ್ಯೂಡು, ಡಿಸಿಪ್ಲಿನು ಎಲ್ಲದರಲ್ಲೂ ಬರುವಂಥ ಅರ್ಥಗಳೇನು, ಒಬ್ಬ ಉತ್ತಮ ವಿದ್ಯಾರ್ಥಿಗೆ ಇರಬೇಕಾದಂಥ ಗುಣಲಕ್ಷಣಗಳು, ಮತ್ತು ಸ್ವ್ಯಾಟ್ ಅನಾಲಿಸಿಸು, ಜೋಹರಿ ವಿಂಡೋ. ಮುಖ್ಯವಾದಂಥದ್ದು ಅಂದರೆ ಡಿಸಿಪ್ಲಿನ್ ಮತ್ತು ಆ್ಯಟಿಟ್ಯೂಡ್. ಡಿಸಿಪ್ಲಿನ್ ಮತ್ತು ಆ್ಯಟಿಟ್ಯೂಡ್ನ ಯಾರು ಹೊಂದಿರ್ತಾರೆ ತಮ್ಮ ಜೀವನದಲ್ಲಿ ಅಂದ್ಕೊಂಡಿರೋದನ್ನ ಸಾಧಿಸ್ತಾರೆ ಅಂತ ತುಂಬಾ ತಿಳ್ಕೊಂಡ್ವಿ. ಸೊ.
ಆಮೇಲೆ ಕ್ಲಾಸಲ್ಲಿ ನಾವು ಕ್ಲಾಸಲ್ಲಿ ಕರೆಕ್ಟಾಗಿ ಒಂದೊಂದು ಪೀರಿಯಡ್ ಪಾಠ ಕೇಳೋಕ್ಕಾಗಿರಲ್ಲ, ಸುಮ್ಮನೆ ಅಲ್ಲೇ ತರಲೆ ಮಾಡ್ತಾಯಿರ್ತೀವಿ. ಇನ್ನು ಅಲ್ಲೋಗಿ 4 ದಿನ ಕೂತ್ಕೋತೀವ ಅಲ್ಲ, ಅವರು ಲೆಕ್ಚರರ್ಸ್ ಕೇಳೋದು ಕೇಳ್ತೀವ ಅನ್ನೋದು ಬತ್ತು. ಸರಿ ಬಪ್ಪ ಹೋಗೋ ಅಂತ ಫ್ರೆಂಡ್ಸ್ಗಳೆಲ್ಲ ಹೇಳೋದು, ಸರಿ ಆಯ್ತು ನಡೀರಪ್ಪ ಅಂತ ಬಂದು ಮೊದಲನೇ ದಿನ ಸ್ವಲ್ಪ ಬೇಜಾರಾಯಿತು. ನಂತರ ಬರ್ತಾ ಬರ್ತಾ ಅಧ್ಯಕ್ಷರು ಮಾಡ್ತಾ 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 ಕೇಳ್ದೋ, ಒಂದೆರಡು ಅವರ್ ಕೇಳ್ದೋ, 3 ಅವರ್ ಕೇಳ್ದೋ, ನಾಲ್ಕನೇ ಅವರ್ ಸ್ವಲ್ಪ ಇಂಟ್ರೆಸ್ಟ್ ಬಂತು, ಕುತ್ಕೊ ಕೇಳ್ದೋ. ಬಟ್ ಆದರೂ ನಾವು ಲೈಫಲ್ಲಿ ಯಾವತ್ತೂ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆ ಗಂಟೆ ಯಾವತ್ತೂ ಕೇಳಿರಲಿಲ್ಲ. ಕ್ಲಾಸಲ್ಲೂ ಕೂಡ ನಾವು ನಾಲ್ಕು ಪೀರಿಯಡ್ ಕ್ಲಾಸ್ ಇದ್ರೂ ನಾವು ಕೇಳ್ತಿದ್ದೆ, 3 ಪೀರಿಯಡ್ ತಪ್ಪು 3 ಪೀರಿಯಡ್ ಕೇಳ್ತಿದ್ದೋ, ಇಲ್ಲ ಒಂದು ಪೀರಿಯಡ್ ಮಾಸ್ ಬಂದಾಗ ಕ್ಲಾಸ್ ಬಿಡ್ತಿದ್ದೋ. ಬಟ್ ಆದರೂ ನಾನು ಯಾವತ್ತೂ ಲೈಫಲ್ಲಿ ಇಷ್ಟು ಥರ ಕೂತು ಕೇಳಿರಲಿಲ್ಲ. ಬಟ್ ಲೈಫಲ್ಲಿ ಏನಾಗಬೇಕು ಅನ್ನೋ ಗುರಿ ಅನ್ನೋದಿತ್ತು, ಬಟ್ ಯಾವ ರೀತಿ ಕ್ಯಾಚ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಗುರಿ ಐತೆ, ಬಟ್ ಮಾಡಬೇಕಷ್ಟೇ. ಅದನ್ನು ಯಾವ ರೀತಿ ಮಾಡಬೇಕು, ಆ ಗುರಿನ ಯಾವ ರೀತಿ ನಾವು ಹೋಗಿ ಕ್ಯಾಚ್ ಮಾಡಬೇಕು, ಅದಕ್ಕೆ ಎಷ್ಟು ಶ್ರಮ ವಹಿಸ್ಬೇಕು, ಶ್ರಮ ವಹಿಸಿ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಬಂದು ತಿಳ್ಕೊಂಡೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಗ್ರಂಥಾಲಯ ಪ್ರಾಧಿಕಾರದ ಸದಸ್ಯರಾದ ಡಾ ಕೆಆರ್ ನೀಲಕಂಠ, ಸಾಹಿತಿ ಬಲ್ಲೇನಹಳ್ಳಿ ಮಂಜುನಾಥ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶಿಕ್ಷಕ ಕೆಪಿ ಬೋರೇಗೌಡ, ಉಪನ್ಯಾಸಕರಾದ ಮಧು, ಶ್ವೇತಾ, ಸುವರ್ಣ, ಶಿವಕುಮಾರ್, ಹರೀಶ್ ಬಾಬು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಹಲಗೂರಿಗೆ ನಟಿ ಸುಮಲತಾ ಅಂಬರೀಶ್ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಅಭೂತಪೂರ್ವ ಸ್ವಾಗತ ಕೋರಿದರು.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದ ಅಭ್ಯರ್ಥಿಯಾಗಲು ಹೊರಟಿರುವ ಸುಮಲತಾ ಅವರು ಕ್ಷೇತ್ರದ ನಾನಾ ಭಾಗಗಳಲ್ಲಿ ಭೇಟಿ ನೀಡುತ್ತಿದ್ದು, ಇಂದು ಹಲಗೂರಿಗೆ ಭೇಟಿ ನೀಡುವ ಮೂಲಕ ಅಭಿಮಾನಿಗಳು ಮತ್ತು ಕಾರ್ಯಕರ್ತರುಗಳನ್ನು ಹುರಿದುಂಬಿಸುವ ಕೆಲಸ ಮಾಡಿದರು.
ಪ್ರಮುಖ ರಸ್ತೆಗಳಲ್ಲಿ ರೋಡ್ ಶೋ ಮಾಡಿದ ನಂತರ ಮಾತನಾಡಿದ ಅವರು, ಮಂಡ್ಯದ ಜನರ ಪ್ರೀತಿ ಅನುಬಂಧ ನಮ್ಮ ಕುಟುಂಬಕ್ಕೆ ಅಂದಿನಿಂದ ಇಂದಿನವರೆಗೂ ಇದೆ. ಆ ವಿಶ್ವಾಸ ಕಡಿಮೆಯಾಗದೆ ಹೀಗೆಯೇ ಮುಂದುವರಿಯಲಿ. ಮಳವಳ್ಳಿಯ ಹುಚ್ಚೇಗೌಡರ ಮಗ ಅಂಬರೀಶ್ ಮಳವಳ್ಳಿಯಲ್ಲಿಯೇ ಹುಟ್ಟಿ 10 ವರ್ಷಗಳ ಕಾಲ ಇದೇ ತಾಲೂಕಿನಲ್ಲಿ ಬೆಳೆದವರು. ಅವರಿಗೆ ತೋರಿದ ಆ ಪ್ರೀತಿಯನ್ನು ನಮಗೂ ನೀಡಿ ಸದಾ ನಿಮ್ಮ ಆಶೀರ್ವಾದ ನಮ್ಮಗಳ ಮೇಲೆ ಹೀಗೆ ಮುಂದುವರಿಯಲಿ ಎಂದರು.
ಶಾಶ್ವತ ಎಂದೆಂದಿಗೂ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಅಂಬಿ, ನಿಮ್ಮ ಪ್ರೀತಿಯ ಅಂಬಿ ಅಣ್ಣನ ಕುಟುಂಬದ ಮೇಲೂ ಇರುತ್ತೆ ಅನ್ನೋ ಭರವಸೆಯಿಂದ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಆಶೀರ್ವಾದ ಮಾಡಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ನೀವು ನನ್ನ ಜೊತೆಯಲ್ಲಿದ್ರೆ ನಾನು ನಿಮ್ಮ ಜೊತೆಯಲ್ಲಿ ನನ್ನ ಜೀವನ ಪೂರ್ತಿ ಇರ್ತೀನಿ ಅನ್ನೋ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಎಲ್ಲ ಮುಂದೆ ಬನ್ನಿ. ಎಲ್ಲ ಅಂಬರೀಷ್ ಅಣ್ಣವರ ಅಭಿಮಾನಿಗಳು ದಯವಿಟ್ಟು ಎಲ್ಲ ಮುಂದೆ ಬನ್ನಿ. ಪ್ರತಿ ಸಂದರ್ಭದಲ್ಲೂ ಮಳವಳ್ಳಿ ತಾಲೂಕಿನಲ್ಲಿ
ಅಂಬರೀಶ್ ಮಗ ಅಭಿಷೇಕ್ ಮಾತನಾಡಿ, ಹಿಂದೆ ಅಪ್ಪನಿಗೆ ತೋರಿದ ಪ್ರೀತಿ ವಿಶ್ವಾಸವನ್ನು ನಮಗೂ ನೀಡಿ ಆಶೀರ್ವದಿಸಬೇಕೆಂದು ಕೋರಿಕೊಂಡರು.
ಬೇಕು, ನಿಮ್ ಪ್ರೀತಿ ನಮ್ಗೆ ಬೇಕು. ನಮ್ಮನ್ನ ನಿಮ್ಮವರಂತ ನೀವು ಅನ್ಕೊಂಡು ಇಷ್ಟು ದಿನ ಅಂಬರೀಷ್ ಅಣ್ಣ ನೀವು ಬೆಳೆಸಿದ್ರಿ, ಇನ್ ಮುಂದೆ ನಮ್ಮನ್ನು ಬೆಳೆಸ್ತೀರಾ ಅನ್ನೋ ಒಂದು ಕೇಳ್ಕೊತೀನಿ. ಮುಂದೆ ಗೊತ್ತಾಗುತ್ತೆ, ಮುಂದೆ ಗೊತ್ತಾಗುತ್ತೆ.
ಇದೇ ವೇಳೆ ಅಂಬರೀಶ್ ಪುತ್ರ ಅಭಿಷೇಕ್ಗೆ ಮೈಸೂರು ಪೇಟ ಧರಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ HR Padmanabh, Sundarraj, Zameer Krishna, Kempanna, Chandrakumar ಹಾಜರಿದ್ದರು.
ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ 33 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ 19 ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ. ಒಳಹರಿವು 170 ಕ್ಯೂಸೆಕ್ಸ್, ಹೊರಹರಿವು 493 ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ 124.80 ಅಡಿಗಳು. ಇಂದಿನ ನೀರಿನ ಮಟ್ಟ 109.38 ಅಡಿಗಳು.